ಬೇರೆ ಇನ್ನು ಇದು ಹಾಸ್ಪಿಟಲ್ದು ಇದು ಸುಮಾರು ಸರಿ ಬಂದಿದೆ ಸರ್, ತಮ್ಮನ್ನು ಭೇಟಿ ಆಗೋಕ್ಕಾಗಿಲ್ಲಲ್ಲ. ದಯವಿಟ್ಟು ತಮ್ಮ ಸಲಹೆ ಸೂಚನೆಗಳು ಇದು ಇದಾಯ್ತು ಬಿಡಿ, ಇದನ್ನು ರೆಡಿ ಮಾಡೋಣ. This it will be rectified hundred percent, it's my duty.
Status.
ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳಲ್ಲಿ ಬಂದು ಹೋಗ್ತಾ ಇದ್ದಾರೆ.
ಹೌದು, ಎಸ್ ಸರ್. ಸರ್, ಕಳ್ಸಿ ಕಳಿಸಿದ್ವಿ ಅದನ್ನೆಲ್ಲನೂ ನಾವು. We are ಏನೋ ಇನ್ ಫೇವರ್ ಆಫ್
ಅದನ್ನು ಕಳಿಸಿದ್ದೀರಾ, ಅದನ್ನು ಕಳಿಸಿದ್ದೀರಾ, ಅದ್ರ ಜೊತೆಗೆ ಇದನ್ನು
ಆದರೂ ಸರ್ಕಾರ ಮಾಡಿಲ್ಲ. ಇವರೆಲ್ಲ
ವಿಶೇಷ ಒಂದು
ಕಳಿಸಿದ್ದೀರಾ.
ನಾಗೇಂದ್ರ, ಇವ್ರ ಕಮಿಷ್ ಇವ್ರ ಕ ಅಂಕಿಅಂಶ ಕಳಿಸಿದ್ರು ಸರ್ಕಾರ ಮಾಡಿಲ್ಲ.
ಸಾವಿರ E C G ಆಗುತ್ತೆ ಒಂದು ಎಸ್ ಪಿ ಆಫೀಸ್ ಇದೆಯಲ್ಲ ಸರ್ ಈಗ ಅದೇ ತರ ಇದನ್ನು
ಜೊತೆಗೆ ಇದು ನಮ್ದು ಇದನ್ನು ಬ ಸಪ್ರೇಟ್ ಟಿ ಎಚ್ ಒ ಅಂತ ಆಫೀಸ್ ಆಗಿ ಅದಕ್ಕೆ ನಮಗೆ ಹೆಡ್ ಆಫ್ ಅಕೌಂಟ್ ಕೊಡಿ ಅಂತೇಳ್ಬಿಟ್ಟು ನಂದು ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಸರ್, ಇವರು ಸುರೇಶ್ ಅವರು ಮತ್ತು ಯಾರನ್ನಾದರೂ ತಾವು ಬೇಕಾದರೆ ಇದು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂಸಲ್ಲಿ ನಾನು ವರ್ಕ್ ಮಾಡಿರೋದು ಇದಕ್ಕೋಸ್ಕರನೇ. T H O office, T H O ಗಾಡಿ, ಹೆಡ್ ಆಫ್ ಅಕೌಂಟು, ಆಮೇಲೆ ಪೋಸ್ಟಿಂಗ್ಸು ಇನ್ಕ್ರೀಸ್ ಮಾಡ್ಕೋಬೇಕು, ಆಮೇಲೆ ಈ
ಆಂಬುಲೆನ್ಸು.
ಆಂಬುಲೆನ್ಸ್ ಡ್ರೈವರ್ಗಳೇ ಇಲ್ಲ ಇಲ್ಲಿ.
ಆಂಬುಲೆನ್ಸ್
ಡ್ರೈವರ್ ಇಲ್ಲ, ಆಂಬುಲೆನ್ಸ್ ಬರ
ಆದರೂ ಇದಾರೆ ಸರ್ ಒಂದು ಪೋಸ್ಟು ಸರ್.
ಬಂದಿದ್ದು ಸರ್
ಬೀಗ ತೆಗಿಯೋರು ಯಾರು ಸರ್? ಹೋಗ್ಲಿ, ಕಸ ಗುಡ್ಸೋರು ಬೀಗ ತೆಗಿಯೋರು ಯಾರು?
ನಲವತ್ತೊಂಬತ್ತು ಜನ ಖಾಲಿ ಇದ್ದಾರೆ, vacant post.
ಸರಿ ಸರ್, ಈಗ ದುಡ್ಡು ಬರ್ತಾ ಇದೆಯಲ್ಲ, ಸ್ಯಾಲ್ರಿ ಬರ್ತದೆ, ಎಲ್ಲಿ ಹೋಗ್ತಾ ಇದೆ ಸ್ಯಾಲ್ರಿ?
ಹೌದು
ಐವತ್ನಾಲ್ಕು ಜನ ಸ್ಯಾಲ್ರಿ ಬರ್ತಾ ಇದೆಯಲ್ಲ,
ಐವತ್ನಾಲ್ಕು ಜನದಲ್ಲಿ ಮೂರು ಜನ ಪರ್ಮನೆಂಟ್ ಇದ್ದಾರೆ, ಮೂವತ್ತೇಳು ಜನ ಕಾಂಟ್ರಾಕ್ಟ್
ಹಾ ಏನಾಯ್ತು ಸರ್ ದುಡ್ಡು ಅದು?
ಮೂರು ಜನಕ್ಕೆ.
ಬಜೆಟ್ ಅಲ್ಲಿ
ಪರ್ಮನೆಂಟೇ ಕೊಡ್ತಾ ಇಲ್ಲ.
ನಾನು ತೊಗೊಂಡಿದ್ದೀವಿ ನಾವು.
ಕೊಟ್ಟಿರಲ್ಲ ಸರ್, ಇಷ್ಟು ಪೋಸ್ಟಿಂಗ್ಸ್ ಅಂದಮೇಲೆ ದುಡ್ಡು
ಸರ್, it ಅಲ್ಲಲ್ಲ, ಪೋಸ್ಟಿಂಗು ಫಾರ್ your information, ಈಗ ಎಷ್ಟು ವರ್ಕಿಂಗು ಎಷ್ಟು ವೇಕೆಂಟು ಅಂತ ಹಾಕಿ ಕಳಿಸ್ತೀವಲ್ಲ, ಅವ್ರ ಬಡ್ಜೆಟ್ ಮೂರು ಜನ ನಾಲ್ಕು ಜನ ಐದು ಜನ
ಹಾ ಕೊಡ್ತೀರಿ ಸರ್, ಎಲ್ಲ ಕೊಡ್ತಾರೆ. ಟೋಟಲಿ ಎಷ್ಟು ಖಾಲಿ ಇದ್ರು ಕೂಡ ಬಜೆಟ್
ಅದನ್ನ ಯೂಸ್ ಮಾಡಂಗಿಲ್ಲ ಸರ್ ಅವ್ರು ಕೊಟ್ರು.
Sir, forty bedded I C U ಒಂದು ಸ್ಟಾರ್ಟ್ ಆಯ್ತು ಇಲ್ಲಿ, ಸ್ಟಾಫ್ ಕೊಟ್ಟಿದ್ದೀರಾ?
ಅದೇ ಏನಾಯ್ತು ದುಡ್ಡು?
ಅದನ್ನ ಅದು ಆ ವಿಷಯಕ್ಕೆ ಬಂದೆ ನಾವು ಬಿಗಿನಿಂಗಲ್ಲಿ ಇದು ಮಾಡಿಕೊಂಡು I C ಯುಕ್ಕೆ ನಾಲ್ಕು ಡಾಕ್ಟರ್ಸು,
I C ನಲ್ಲಿ ಬೀಗ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ.
ಹೌದು,
ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ನಾಲ್ಕು, ಎಂಟು ಜನ ಮಾಡಬೇಕು. ಮತ್ತು ಎರಡು ಸರ್, ಆ್ಯಕ್ಚುಲಿ ಒಂದು ಫಿಸಿಷಿಯನ್ನು ಸುಮಾರು ವರ್ಷಗಳಿಂದ ಖಾಲಿ ಇತ್ತು ನಮ್ಗೆ ಗೊತ್ತಿದೆ. ಫಿಸಿಷಿಯನ್ನು, surgeon, you ask him being a head of the ಇದ್ರದ್ದು ನಾ ಎಷ್ಟು ಇದು ಮಾಡಿಕೊಂಡು ನಾನು ಪರ್ಸನಲಾಗಿ ಎಲ್ರಿಗೂ ಬನ್ನಿ ಬನ್ನಿ ಪೋಸ್ಟ್ ಇದೆ.
ಎಲ್ಲ ಪೇಪರ್ಗಳಲ್ಲಿದೆ, ಪ್ರಾಕ್ಟಿಕಲ್ ಆಗಿ ಯಾವುದು
ಇಲ್ಲ ಇಲ್ಲ,
ಏನಿಲ್ಲ ಸರ್ ಇಲ್ಲಿ
ನಟರಾಜ್ ಸರ್,
ಇಂಪ್ಲಿಮೆಂಟ್ ಆಗ್ಲಿಲ್ವಲ್ಲ.
ಹಾಸ್ಪಿಟ್ಲಲ್ಲಿ.
ನಟರಾಜ್ ಬರ್ತಾ ಇದ್ದಾರಾ ಸರ್?
ಅನಾಥರೈಸ್ಡ್ ಆಂಬ್ಯುಲೆನ್ಸ್ ಬರ್ದಿದ್ದೀವಿ.
ಏನು ಸಸ್ಪೆಂಡ್ ಆಯ್ತಾ ಸರ್?
ಅದು ಬ ಇದು ಇಲ್ಲಿಂದಾನೇ ಇವರು ಡೈರೆಕ್ಟಾಗಿ ಇದಕ್ಕೆ ಕಳಿಸಿದ್ರೆ ನಾನು ಕಳಿಸಿದ್ದೀನಿ, ಅದು ಬರ್ತಾ ಇಲ್ಲ
ಸರ್, ಹಂಗಂದ್ರೆ ಏನು ಸರ್, ಇಷ್ಟು ದಿವಸದಿಂದ ಒಬ್ಬ ಸರ್ಜನ್ ಅನಾಥ ಏನು ಸರ್ ಆ್ಯಕ್ಷನೇ ಇಲ್ವಾ?
ಲ್ಯಾಬ್ ಇದೆ, ಲ್ಯಾಬಲ್ಲಿ ಟೆಕ್ನಿಷಿಯನ್ಸ್ ಇಲ್ಲ, ಏನು ಮಾಡೋದು? ಲ್ಯಾಬ್ ಕಟ್ಕೊಂಡು ಏನು ಸರ್ ಮಾಡ್ತೀರಾ?
ಏನು ಆ್ಯಕ್ಷನ್ ಇಲ್ಲ ಸರ್?
ಸರ್. ಆ್ಯಕ್ಷನ್ ಕಳಿಸ್ತೀವಲ್ಲ ಸರ್, ನಾವು ರೆಕಮೆಂಡ್ ಮಾಡೋದಷ್ಟೇ ಸರ್.
ಕಳಿಸ್ತಾರೆ ಅಷ್ಟೇ ಸರ್, ಅದು ಫಾಲೋ ಅಪ್ ಮಾಡಲ್ಲ
ಸರ್, ನಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರೆಕಮೆಂಡ್ ಮಾಡ್ತೀವಿ,
ಅಂದರೆ ಸರ್ಕಾರ ಈ ರೀತಿ ನಡೀತಾ ಇದೆ
ಅಷ್ಟೇ
ಬಟ್ ಆ್ಯಕ್ಷನ್ ತಗೊಳ್ಳೋದಕ್ಕೆ ಅಲ್ಲಿಂದ ಬರ್ಬೇಕು ಸರ್.
ಸರ್. ಒಂದಕ್ಕೆ ಎರಡು ಸರ್ತಿ ಫಾಲೋ ಅಪ್ ಮಾಡ್ಬೋದಲ್ವ ಸರ್?
ಎಲ್ಲ ಮಾಡ್ಬೋದು.
ಒಂದಕ್ಕೆ ಎರಡು ಲೆಟರ್ ಹಾಕ್ಬೋದಲ್ವಾ ಸಮಸ್ಯೆ ಇದೆ ಅಂತ?
ಸರ್. ಗುಟ್ಟಳ್ಳಿದು ಏನಾಯ್ತು ಸರ್ ಈಗ?
ಗುಟ್ಟಳ್ಳಿದ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ನಿನ್ನೆ ಮಾಡಿಸಿದ್ದೀನಿ.
ಹ್ಞೂ
ನಾನೊಂದು ಸಲ ನೋಡ್ಬಿಟ್ಟು ಅದು ಏನು ಒಂದು ಒ ಬಿ ಜಿ ಇವ್ರನ್ನೂ ಜೊತೆಲಿ ಕರ್ಕೊಂಡೋಗಿ ಮಾಡಿ ಕರೆಕ್ಟಾಗಿ ಎಲ್ಲಿ ಏನು ಮಿಸ್ಟೇಕ್ ಆಗಿದೆ, ಯಾಕೆ ಡಿಲೇ ಆಗಿದೆ ಅಂತ. And I had spoken to ಇವರು ಜಾಲಪ್ಪ ಕಾಲೇಜ್ ಇವ್ರದ್ದು.
ಅಲ್ಲ ಸರ್, ಆಯ್ ಅಲ್ಲ ಸರ್, ಆ ಅಮ್ಮ ನರ್ಸು ಎದುರುಗಡೆನೇ ತಿತ್ತಾಳಂತೆ ಬುಕ್ಕಲ್ಲಿ, ಹೆಂಗೆ ಸರ್ ಅದು?
ಅದಕ್ಕೆ ಇವಾಗ ನಾನು ಹೋಗ್ತಾ ಇದ್ದೀನಿ ಈಗ ತಮ್ಮನ್ನು ಭೇಟಿ ಆಗಬೇಕು.
ಅಷ್ಟು
ಪ್ರಿಲಿಮಿನರಿ ಎನ್ಕ್ವೈರಿ ಆಯ್ತಾ ಸರ್?
ನನಗೆ ಇನ್ನೂ ರಿಪೋರ್ಟ್ ನೆನ್ನೆ ತಾನೇ ಇವಾಗ ಡೈರೆಕ್ಟಾಗಿ ಇಲ್ಲಿ ಬಂದಿದ್ದೀನಿ. ನಾನು ಇನ್ನೂ ರಿಪೋರ್ಟ್ ಏನೂ ಕೊಟ್ಟಿಲ್ಲ. ಬಂದಿದ್ದರು ನಮ್ಮ ಡಾಕ್ಟರ್ಗಳು ಒಂದು ಮೂರು ಜನ, ಪ್ಲಸ್ ನಾನು ಖುದ್ದಾಗಿ ಇವಾಗ ಅಲ್ಲಿಗೆ ಹೋಗೋಣ.
ಹೌದು, ನಿಮ್ಗೆ ಇದುವರೆಗೆ ಬಂದ ಮಾಹಿತಿ ಏನು ಸರ್?
ಯಾವುದು?
ಇದುವರೆಗೆ ಬಂದಿದ್ದ ಮಾಹಿತಿ ಏನು ಹೇಳಿ ಸರ್?
ಅಲ್ಲ, ಮಾಹಿತಿ ಅಂತಂದ್ರೆ ತಾವುಗಳಿದ್ದ ಇದನ್ನು ಲೇಟ್ ಆಯ್ತು ಇಲ್ಲಿಂದ ಕಳಿಸೋದು, ಮತ್ತು ಅಲ್ಲಿ ಎಕ್ಲಾಂಸಿಯಾ ಆಯಿತು, ಬ್ರೆಡಿಕಾರ್ಡಿಯಾ ಆಗಿತ್ತು, ಮತ್ತು ಸೆಕ್ಷನ್ಗೆ ತಗೊಂಡ್ರು. ಸೆಕ್ಷನ್ ತಗೊಂಡಾಗ ಸೆಕ್ಷನ್ ಮಾಡಿದಾಗ I U D ಆಗಿತ್ತು ಅಂತ ಕಾಲೇಜಲ್ಲಿ.
ಸೆಕ್ಷನ್ನು ಅವರು ಮಾಡೋಷ್ಟು ಕೆಪಾಸಿಟಿ ಇದೆ ಸರ್ ನಿಮ್ಮ ನರ್ಸ್, ಸ್ಟಾಫ್ ನರ್ಸ್ ಅವರಿಗೆಲ್ಲ?
ಎಲ್ಲಿ? ಇಲ್ಲಿಲ್ಲ, ನೋ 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 ಇಲ್ಲಿ ಇದು ನಾನು ಜಾಲಪ್ಪ ಹಾಸ್ಪಿಟಲ್ದು ರಿಪೋರ್ಟ್ ತಗೊಂಡೆ.
Then
ಅಲ್ಲಿ ಏನಾಗಿತ್ತು, ಪೇಷಂಟ್ ಬಂದಾಗ ಇಲ್ಲಿಂದ ಆರ್ ಎಲ್ ಜೆಗೆ ಹೋಗಿತ್ತು, ಅಲ್ಲಿ ಏನು ಅಂತ ಟ್ರೀಟಿಂಗ್ ಡಾಕ್ಟರ್ ಸರ್ಜನ್ ಇರ್ತಾರಲ್ಲ ಅವ್ರ ಹತ್ರ what exactly was ಅಷ್ಟೇ ಫೋನಲ್ಲಿ ಮಾತಾಡಿದ್ದೀನಿ.
ಹಾಂ,
ಇನ್ನೂ ಎಕ್ಸ್ಪ್ಲನೇಷನ್ನು ಕರೆಕ್ಟಾಗಿ ತಗೊಳ್ತೀವಿ. ಬಟ್ ಇದನ್ನು ಇದು ಮಾಡಿದೆ, ಇಲ್ಲಿ ಎಷ್ಟೊತ್ತಿಗೆ ಬಂದರು ಏನು ಅಂತೆಲ್ಲ ರಿಪೋರ್ಟ್ ಕೊಡ್ತಾರೆ, ಎಷ್ಟು ಡಿಲೇ ಆಯಿತು. ಅದರಿಂದ ಡೆಫಿನೆಟಾಗಿ there is no mercy. ಅದರಲ್ಲಿ ಒಂದು ಆಮ್, ಈಗ ನೆಗ್ಲಿಜೆನ್ಸ್ ಆಗಿ ಅವರಿಂದ ಒಂದು ತೊಂದರೆ ಆಗಿದೆ ಅಂತಂದ್ರೆ ಅದನ್ನು ಕ್ಷಮಿಸುವಂಥದ್ದು, ಅದನ್ನು ಪರವಾಗಿ ಮಾತಾಡ್ಕೊಳ್ಳೋ ಅಂಥ ಪ್ರಶ್ನೆನೇ ಇಲ್ಲ ಸರ್.
ಅವ್ರು ಪರ್ಮನೆಂಟ್ ಸ್ಟಾಫ ಕಾಂಟ್ರಾಕ್ಟ್ ಬೇಸರು ಇದ್ದಿದ್ದು
ಯಾವುದು ಪ್ರಸನ್ನ?
ನೀವೇ ತೆಗೆದವರೇ ಹೊರಟೋಗ್ತಾರೆ.
ಅಷ್ಟೇ
Not the skin of K G F, no people, no no no.
No no K G F S sir.
ಇವಾಗ ಹೇಳ್ಬಿಟ್ರೆ ನೀವು ನಿಮ್ಮ ಸ್ಕಿನ್ನ ನೀವು ಕಾಪಾಡ್ಕೊಳ್ಳೋದಕ್ಕೆ ನೀವು ಮಾಡಿದ್ದೀರಿ, not in the interest of K G F Ians.
ಏನು Sir, ಒಂದು ನಿಮಿಷ ಸರ್. ನಮ್ಮ ಸ್ಕಿನ್ನು ಅಂತಂದರೆ ನಾವು ಮೇಲೆಯಿಂದ ಆರ್ಡರ್ಗಳು ಬಂದಾಗ ನಾವು ಅದನ್ನು ಅಟ್ಲೀಸ್ಟ್ ಇನ್ನೊಂದು ಸರ್ಕ್ಯುಲರ್ ಹಾಕ್ಲಿಲ್ಲ ಅಂತಂದ್ರೆ ನಮ್ದು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಅಂತ ಆಗಲ್ಲ ಸರ್.
ಇದು ತುರ್ತು,
ನೀವೇ ಕೇಳಲ್ವಾ ಸರ್?
ಸರ್, ಅದು ಆಗೋದಕ್ಕೆ ಐದು ವರ್ಷ ಆಗಿದೆ.
ಇದು ತುರ್ತು. ಇವ್ರು ಇದ್ದಾಗ ಎಲ್ಲ ಬೇರೆಯವರಿದ್ದಾಗ ಬಂದಿದ್ದು.
ಅಲ್ಲಲ್ಲ, ಒಂದು ನಿಮಿಷ. ನಾನು ಇದನ್ನು ಇಪ್ಪತ್ತು ಇಪ್ಪತ್ತೆರಡು ಏನೋ ಅಂತ ಒಂದು ಆರ್ಡರ್ ಹಾಕಿದ್ರಲ್ಲ, ಇದನ್ನೇ why can't we take it advantage? ನಾನು ಇದನ್ನೇ ತಗೊಂಡು ಹೋಗ್ಬಿಟ್ಟು ಕ್ಲಾರಿಫೈ ಮಾಡಿಕೊಂಡು, ಅಲ್ಲಲ್ಲ, ನೋ ನೋ ನೋ, ನನ್ನ ಹತ್ರ ಬಿಲ್ಗಳೇ ಬರ್ತಿಲ್ಲ, ಯಾವ ಆರ್ಡ್ರು ಇಲ್ಲಿಂದ ನನಗೆ ಕಮ್ಯುನಿಕೇಟ್ ಆಗ್ತಾ ಇರಲಿಲ್ಲ
ಈಗ ಹಂಗಾದ್ರೆ ಬೇರೆ ಬಿಲ್ಲುಗಳು ಇನ್ನೊಂದು ಮತ್ತೊಂದು ಕಳ್ಸೋದಕ್ಕೆ ನೀವು ಕಣ್ಮುಚ್ಕೊಂಡು ಸೈನ್ ಹಾಕ್ತೀರಾ ಹಂಗಾದ್ರೆ? ನೀವು ಮತ್ತೆ ಅವುಗಳ ಮೇಲೆ ಇಲ್ಲದೆ ಇರೋ ಇಂಟ್ರೆಸ್ಟ್ ಇದ್ರ ಮೇಲೆ ಯಾಕೆ
ಸರ್. ಇವಾಗ ಏನು ಇವ್ರ ಮೇಲೆ ನನಗೆ ನಿಮ್ಮ ನಿಮ್ಮಿದೇನು
ಸರ್?
ಹೌದು, ನೀವು ನೀವು ಎಲ್ಲರಿಗೂ ನಾಮ್
ನಮ್ಮಿದು ಏನಿಲ್ಲ ಸರ್. ಕೆ ಜಿ
ಅನ್ಕೋಬೇಡಿ. ಹಾಸ್ಪಿಟಲ್ ಬಗ್ಗೆ yes, I am there with you all and ನಂದೂ responsibility ಇಲ್ಲಿದೆ two hundred percent.
that is good, that is good, that is good
ಇವಾಗ ನಾನು ಈಗ ಯಾಕಂದ್ರೆ ಒಂದು ಬಂದರೆ ನಾನೇ ನಿಮ್ಮ ಫ್ರಂಟಲ್ಲಿ ನಿಂತ್ಕೊಂಡು ಅಥವಾ ನಿಮ್ಮ ಜೊತೆನಲ್ಲೂ ನಾನು ಹೋಗಿ ಏನೇನು ಕಾನೂನು ಪ್ರಕಾರ ತಗೊಳ್ಳೋದಕ್ಕೆ ಫಸ್ಟ್ ಇದಿದೆ. ಬಟ್ ನಾನು I am not ಏನೋ ಮಚ್ಚು ಇದು ಇದೇ ಅನ್ಬೇಕು, ಡಿ ಎಸ್ಸು ಡಿ ಎಸ್ ಇಂದ ಇದಾಗಬೇಕು ಅನ್ನೋದು ನನ್ನ ವೈಯಕ್ತಿಕ ಏನಿಲ್ಲ.
sir. Gundu Rao ಅವ್ರು ಬಂದಾಗ ಸರ್, ಗುಂಡೂರಾವ್ ಬಂದಾಗ ನೀವು ನೀವು ಇಲ್ಲೊಂದು ಮಾತು ಹೇಳ್ಬೋದು ಸರ್, ಡಿಸ್ಟ್ರಿಕ್ಟ್.
ಹೇಳಿದ್ದೀನಿ ಹೇಳಿದ್ದೀನಿ ಟೂ ಹಂಡ್ರೆಡ್ ಹೇಳಿ ರೆಕಾರ್ಡ್ ಮಾಡಿಸಿದ್ದೀನಿ ಕೇಳಿ ಇವರು ರೆಕಾರ್ಡ್ ಅದು ಅದನ್ನು
ಹೌದಾ ಸರ್? ತೋರಿಸಿ ಸರ್ ಅದು.
ಅವರು ಅಪ್ಗ್ರೇಡ್ ಮಾಡ್ಬೇಕಂತ ಹೇಳಿದ್ದಾರೆ.
ಹೇಳಿದ್ದೀನಿ, ರೆಕಾರ್ಡ್ ರೆಕಾರ್ಡು
ಅಲ್ಲ ಅಲ್ಲ, ಮಿನಿಸ್ಟ್ರಿಗೆ ಸಬ್ಮಿಟ್ ಮಾಡಿದ್ದೀರಾ ಸರ್ ಇದು
ಯಾವುದು?
ಮಾಡಿಸಿದ್ದೀನಿ ನಾನು.
ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಮಾಡಬೇಕು ಅಂತ?
ಏ ತಗೊಳ್ಳೋ ಅದನ್ನು ಮಾಡೋಣ ಸರ್, ಇದು ಮಾಡ್ಕೊಳ್ಳಿ.
ಕೊಡಿ ಸರ್, ಕೊಡಿ ಸರ್, ತೋರಿಸ್ಬಿಡಿ ಸರ್, ಅದೊಂದು ಬಿಲ್ಲಿ ಕೊಡಿ ಸರ್. ನಾನು
ಇದು ಏ ಪ್ರೆಸ್
ಸುಧಾಕರ್ ಅವರು ಬಂದಿದ್ರು ಈ ಹೊಸ ಬ್ಲಾಕ್ ಓಪನಿಂಗ್ಗೆ.
ಹಣ ಕೆಲಸ ಮಾಡೋದಕ್ಕೆ ಇಲ್ಲಿ ನಾವು ಬಂದಿರೋದು. ಅದು ಎಸ್ಪೆಷಲಿ ಈ ಜಿಲ್ಲೆಯವರು ಅಂದ್ರೆ ನಮಗೆ ಒಂದು ಸ್ವಲ್ಪ ಇರ್ತದೆ.
ಹ್ಮ್
ಬಟ್ ಸರ್ ಇಲ್ಲ ಅಂತನಾ?
ಏನ್ ಸರ್? ಸರ್
ಹಂಗಂತಲ್ಲ, ಇಷ್ಟೆಲ್ಲ ಮಾಡಿ
ಈ ಅಲ್ಲ ಸರ್, ಇದು ಅಲ್ಲ
ಸರ್
ಒಬ್ಬ ಅಲ್ಲ sir, ಒಬ್ಬ ಜ- ಜಿಲ್ಲಾ ದಣಿಗಳು ನೀವು ನೀವು ಇಂಥ ಆದೇಶ ಮಾಡಿ ಇಷ್ಟೆಲ್ಲ ತೊಂದರೆ ಕೊಟ್ಟರು ನಿಮ್ಮ ಪ್ರೀತಿ ಇದೆ ಅಂದರೆ
ಈಗ ನೀವು are making footage Justification.
Sir
ನಾವು ನಗ್ದೆ ಇನ್ನೇನು ಮಾಡೋಣ ಹೇಳಿ?
sir by heart I told you, remaining ನೀವು ಹೇಳಿ.
ಸರಿ ಆಯಿತು, ಹಿಂದೆ ಪಾಸ್ಟ್ is past. ಇವಾಗ ಏನು ಮಾಡಿದ್ರೆ ಅದು ಕಂಟಿನ್ಯೂಷನ್ ಆಗ ಹ್ಞೂ
ಎಸ್, ಅಥವಾ ಡಿಸ್ಟಿಕ್ಕು ಇದು ಮಾಡಿಕೊಂಡು ಇದಂತೂ ಇಮಿಡಿಯೇಟಾಗಿ ಮಾಡಿಸ್ತೀನಿ ಬಿಡಿ.
ಮಾಡಿಸಿ
ಡಿಸ್ಟಿಕ್ ಸರ್ಜನ್ದು ಸರ್ ಮೊದಲಿಂದ ಹಿಂಗಿದೆ, ನೀವು ಹೇಳಿದ ಪಾಯಿಂಟ್ ಇದೆಲ್ಲ ಹಿಂಗಿದೆ, ಬಟ್ ಇಪ್ಪತ್ತು ಇಪ್ಪತ್ತರದ್ದು ಆದೇಶ ಒಂಥರ ಇದೆ.
ಹಾಂ
ದಯವಿಟ್ಟು ನಮ್ಗೆ ಇದನ್ನು ಡಿ ಎಸ್ ಅಂತ ಹೇಳ್ಬಿಟ್ಟು ರೆಗ್ಯುಲರಾಗಿ ಇದು ಮಾಡಿ
ವಾಪಸ್ ತಗೊಳ್ಳೋಕೆ ಹೇಳಿ ಸರ್ ಅದು.
ಅಲ್ಲ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು
ಅದನ್ನು ಪ್ರಪೋಸಲ್ ಕೊಟ್ಟಿದ್ದೀವಿ, ಫಾಲೋ ಅಪ್ ಮಾಡ್ತೀವಿ ಸರ್.
ಸರ್, ಇದು ತಿದ್ದುಪಡಿ ಆದೇಶಕ್ಕೆ
ಹಾಂ, ಅದು that's all.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ಹಾಕೊಳ್ಳಿ ಸರ್, ದಯವಿಟ್ಟು ಇದು ತಿದ್ದುಪಡಿ ಆದೇಶಕ್ಕೆ ಹಾಕೊಳ್ಳಿ.
ಹಲೋ
ಇದು ಇಂಪಾರ್ಟೆಂಟು. ಆಮೇಲೆ ಈ ನರ್ಸ್ಗಳು ಶಾರ್ಟೇಜ್ ಇದ್ದಾರೆ, ಟಿ ಗ್ರೂಪು ಇಂಪಾರ್ಟೆಂಟು, ಆಂಬುಲೆನ್ಸ್ ಡ್ರೈವರ್ಗಳು, ಇವೆಲ್ಲ ದಯವಿಟ್ಟು ಸ್ವಲ್ಪ
ಸರ್, ಇದು ಸ್ಯಾಂಕ್ಷನ್ಡು ವಸ್ತುಸ್ಥಿತಿ ಹೇಳ್ತೀನಿ, ಯಾಕಂದರೆ ಅದನ್ನು ಸ್ಯಾಂಕ್ಷನ್ ಏನಿದೆ ಈ ಹಾಸ್ಪಿಟ್ಲಿಗೆ ಅದನ್ನು ಕಂಪ್ಲೀಟ್ ಎಲ್ಲನೂ ಇದೆ ಇದೆ.
ಏನು ಸ್ಯಾಂಕ್ಷನ್ ಆಗಿದೆ ಅದನ್ನು ಕೊಡಿ ಸರ್, ಫುಲ್ಫಿಲ್ ಮಾಡಿ.
ಈಗ ಈಗ ಡಿಸ್ಟಿಕ್ ಸರ್ಜನ್ ಇದ್ದಾರೆ, is equal cadre. ಅವ್ರು ಹೇಳಿ ಏನಾದರೂ ಇಶ್ಯೂಸ್ ಇದೆ ನಿಮ್ಮ ಮುಂದೆ ಹೇಳಿ, ನಾನು ಬರ್ಕೊಂಡು ಬೇಕಾದ್ರೆ ಇದು ಮಾಡ್ತೀನಿ.
ಹೇಳಿ ಸರ್, ಹೇಳಿ ಸರ್.
ಏನು
ಸೊ ನಾವು ಅವ್ರ ಪರವಾಗಿ, ನಾವು ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ thanks ಹೇಳ್ತೀನಿ. ಸೊ ನಮ್ಮ ಕೆ ಜಿ ಎಫ್ ಆಗಿ ಇಷ್ಟು ಮಾಡಿಕೊಡ್ತಾ ಇದ್ದೀರಾ, so thank you sir. Second point, ನಮ್ಮಲ್ಲಿ ಎ ಆರ್ ವಿ ಇಂಜೆಕ್ಷನ್ಸು ಮುಂಚೆ ಶಾರ್ಟೇಜ್ ಬರ್ತಾಯಿತ್ತು, ಅವನ್ನ ಪರ್ಚೇಸ್ ಸಹ ಮಾಡಿದ್ದೀವಿ. ಬಟ್ ಇವಾಗ ಸಾಕು, ಇವಾಗ ಸದ್ಯದ ಮಟ್ಟಿಗೆ ಒಂದು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಸಾಕಷ್ಟು ಸರ್ಕಾರದಿಂದ ಬರ್ತಾ ಇದೆ. ಸೊ ಮುಂಚೆ ನಮ್ಗೆ ಹತ್ತತ್ರ ಒಂದು ಒಂದು ಪ್ರತಿ ತಿಂಗಳು ನಮಗೆ ಏಳು ಐನೂರಿಂದ ಆರುನೂರು ಈ ಥರ ನಾಯಿ ಕಡಿತಗಳು ಪ್ರಕರಣಗಳು ಬರ್ತಾ ಇದೆ. ನಾನು ಈ ವಿಷಯವಾಗಿ ಡಿ ಸಿ ಅವ್ರ ಹತ್ರನೂ ಪ್ರಸ್ತಾಪ ಮಾಡಿದ್ದೀನಿ. ಸೊ ಹಂಗಾಗಿ ಆ ನಾಯಿ ಕಡಿತದ ಬಗ್ಗೆ ಸ್ವಲ್ಪ ಏನಿದು ಅದನ್ನು ನಾಯಿನ ಗಳನ್ನ ನಿರ್ಮೂಲನೆ ಮಾಡೋದಕ್ಕಾಗಲಿ ಅದನ್ನು ಕಡಿಮೆ ಮಾಡೋದಕ್ಕಾಗಲಿ ಪಾಪ್ಯುಲೇಷನ್, ಅದಕ್ಕೆ ನಮ್ಮ ಸಿ ಎಮ್ ಸಿನ ಕ್ರಮ ಕೈಗೊಳ್ಳಬೇಕು ಮತ್ತು ಬೇರೆ ಅಧಿಕಾರಿಗಳು ಸಹ ಕ್ರಮ ಕೈಗೊಳ್ಳಬೇಕು. ಆಮೇಲೆ ನಮ್ಮಲ್ಲಿ ಆ್ಯಂಬುಲೆನ್ಸ್ನಲ್ಲಿ ಒನ್ not eight ambulance ಅಂತ ಒಂದು ಇರುತ್ತೆ. One nought eight ambulance it comes under ನನ್ನ ನನಗೆ ನಮ್ಮ ನನ್ನ ವ್ಯಾಪ್ತಿಗೆ ಬರೋದಿಲ್ಲ. ನನ್ನ ವ್ಯಾಪ್ತಿ ಏನಿದ್ರು ಹಾಸ್ಪಿಟಲ್ ಒಳಗಡೆ ಬರುತ್ತೆ. ಸೊ ಹಂಗಾಗಿ ಅದು ಸರ್ವ ವ್ಯಾಪ್ತಿಗೆ ಬರುತ್ತೆ. ನಾನು ಸಾಕಷ್ಟು ಒನ್ not eight ambulance ನಮ್ಮ ಆಸ್ಪ ಕೆ ಜಿ ಎಫ್ನಲ್ಲಿ ಇಲ್ಲ. ಅದನ್ನು ನಾವು ನಮ್ಮ ಸ್ಟೇಟ್ನಲ್ಲಿ ಬರೆದು ಅದನ್ನು ಅದನ್ನು ತರಿಸ್ಕೊಳ್ಳೋಕ್ಕೆ ಸಾಹೇ ಸಾಹೇಬ್ರಿಗೆ ಬರೆದಿದ್ದೀನಿ. ಸಾಹೇಬ್ರು ಅದರಲ್ಲಿ ಪ್ರೋಸೆಸ್ಸಲ್ಲಿದ್ದಾರೆ. ಆಮೇಲೆ ನಮ್ಮಲ್ಲಿ ಮೂರು ಆ್ಯಂಬುಲೆನ್ಸಸ್ ರನ್ನಿಂಗಲ್ಲಿದೆ. ಒಂದು ಎರಡು ಒಂದು madam M L A madam ಹೇಳ್ತೀನಿ, ಅದು ಮುಗಿಸ್ತೀನಿ.
ಹೇಳಿ.
ಹಾಂ, ಮೂರು ಆ್ಯಂಬುಲೆನ್ಸ್ ಅಂದರೆ ಹೇಳ್ತೀನಿ. ಒಂದು M L A madam ಅವರು
sir, ಯಾವುದಿಲ್ಲ ಅದು ಮಾತ್ರ ಹೇಳಿ ಸರ್. ನಿಮಗೆ ನಾವು ರೆಕಮೆಂಡ್ ಮಾಡ್ತಾ ಇದೀವಿ, ನೀವು ಅದನ್ನ ಹೇಳಿ ಅವ್ರಿಗೆ ರಿಲೀಸ್.
ಅಲ್ಲ, ಅದನ್ನು ಡ್ರೈವರ್ ಡ್ರೈವರ್ ಒಂದು ಶಾಸಕರು ಅವ್ರು ತಮ್ಮ ಅನುದಾನದಲ್ಲಿ ಕೊಟ್ಟಿದ್ದರು, ಇನ್ನೊಂದು ಸರ್ಕಾರ ಕೊಟ್ಟಿದ್ದು, ಒಂದು ನಗು ಮುಗು ಆ್ಯಂಬುಲೆನ್ಸ್ ಅನ್ನೋಂಥ ಮುಂಚೆಯಿಂದನೂ ಇದೆ. ಸೊ ಈ ಮೂರು ಆ್ಯಂಬುಲೆನ್ಸ್ಗೂ ನಮ್ಮ ಜನರಲ್ ಹಾಸ್ಪಿಟಲ್ ಡ್ರೈವರ್ಸ್ ಒಂದೇ ಪೋಸ್ಟ್ ಇರೋದು. ಸೊ ಆ ಪೋಸ್ಟ್ನಲ್ಲಿ ಒಂದು ಪೋಸ್ಟಲ್ಲಿ ಯಾರೂ ಇಲ್ಲ. ಸೊ ನಾವೇನು ಮಾಡ್ತಾ ಇದ್ದೀವಿ, ನಾನು ಮೂರು ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಟರ್ ಆಗಿರೋದ್ರಿಂದ ನಾ ಎನ್ ಎಚ್ ಎಮ್ ಡ್ರೈವರ್ಸ್ನ ನಮ್ಮ ಮೆಟರ್ನಿಟಿನಲ್ಲಿ ಡ್ರೈವರ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಇ ಡಿ ಹಾಸ್ಪಿಟಲ್ ಒಬ್ಬ ಡ್ರೈವರ್ಸ್ನಲ್ಲಿ ಹಾಕೊಂಡು ನಾವು ಪ್ರೆಸೆಂಟ್ಲಿ ಮೂರು ಹಾಸ್ಪಿಟ್ಲಿಗೂ ಇ ಡಿ ಹಾಸ್ಪಿಟ್ಲಿಗೆ ಮತ್ತು ಜನರಲ್ ಹಾಸ್ಪಿಟ್ಲಿಗೆ ಮತ್ತು ವುಮನ್ ಆ್ಯಂಡ್ ಚಿಲ್ಡ್ರನ್ಗೆ ಯಾವುದೂ ತೊಂದರೆ ಆಗದ ರೀತಿಯಲ್ಲಿ ಶಿಫ್ಟ್ ವೈಸ್ನಲ್ಲಿ ನಾವು ಮೂರು ಆ್ಯಂಬುಲೆನ್ಸ್ನ ರನ್ ಮಾಡ್ಕೊ ಯಶಸ್ವಿಯಾಗಿ ರನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಏನು ಚಾರ್ಜ್ ಮಾಡ್ತೀರಾ ಸರ್ ಆಂಬುಲೆನ್ಸ್ಗೆ? ಏನು ಚಾರ್ಜ್ ಮಾಡ್ತೀರಾ?
ಆಮೇಲೆ ಹೇಳ್ತೀನಿ ಸರ್, ಆ್ಯಂಬುಲೆನ್ಸ್ಗೆ
ಬೆಂಗಳೂರಿಗೆ ಏನು ಚಾರ್ಜ್?
ಗೌರ್ಮೆಂಟಿಗೆ ಸಿ ಎಮ್ಗೆ ಇದು ಎಚ್ ಎಮ್ ಬಂದಿದ್ದಾಗಿದೆ.
ಹ್ಞೂ.
ಬಿ ಪಿ ಎಲ್ ಕಾರ್ಡ್ಗೆ ಕಂಪ್ಲೀಟ್ ಫ್ರೀ ಮಾಡ್ತೀವಿ. ಕೋಲಾರ್ಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಒಂದು ಟ್ರಿಪ್ಗೆ, ಆಮೇಲೆ ಬೆಂಗಳೂರಿಗೆ ಎರಡು ಸಾವಿರ ರೂಪಾಯಿ. ಇದು ಸರ್ಕಾರದಿಂದ ಬಂದಿರೋ ಆದೇಶನೇ. ಇದನ್ನು ನಾವು ರಸೀದಿ ಕೊಡ್ತೀವಿ. ಇದು ರಸೀದಿ ಯಾವುದೇ ಪೇಷಂಟ್ಸ್ ಕೊಟ್ಟರು ಸಹ ಅವ್ರು ರಸೀದಿ ಇಸ್ಕೋಬೇಕಾಗುತ್ತೆ. ನಾವು ಹಾಸ್ಪಿಟ್ಲಿಂದ ಆ ಡೈರೆಕ್ಟ್ ನಮ್ಮ ಎ ಆರ್ ಎಸ್ ಫಂಡ್ಗೆ ಹೋಗುತ್ತೆ. ಇದು ಗೌರ್ಮೆಂಟ್ ಫಿಕ್ಸ್ ಮಾಡಿರುವಂಥ ಫೀಸಸ್. ಸೊ ಹಂಗಾಗಿ ಗ್ರೂಪ್ ಡಿಸು ಸಹ ನಮ್ಮಲ್ಲಿ ಐವತ್ನಾಲ್ಕು ಪೋಸ್ಟ್ ಇದೆ. ಅದರಲ್ಲಿ ಮೂರು ಜನ ಕಾ ಮೂರು ಜನ ಮಾತ್ರ ರೆಗ್ಯುಲರ್ ಗ್ರೂಪ್ ಡಿಸ್ ಇದ್ದಾರೆ. ಬಟ್ ಹಂಗಂತ ನಾವು ಸರ್ಕಾರದಲ್ಲಿ ಏನಾಗಿದೆ, ನೀವು ವೇಕೆನ್ಸಿ ಇರೋ ಪೋಸ್ಟ್ನ ಸೆವೆಂಟಿ ಫೈವ್ ಪರ್ಸೆಂಟ್ನ ನೀವು ಔಟ್ಸೋರ್ಸ್ನಲ್ಲಿ ಟೆಂಡರ್ ಮುಖಾಂತರ ಫಿಲ್ ಮಾಡ್ಕೊಳ್ಳಿ ಅಂತ ನಮ್ಮ ಪವರ್ಸ್ ಕೊಟ್ಟಿದ್ದಾರೆ.
ಮಿನಿಸ್ಟರ್
ಅದು ನನಗೆ ಪವರ್ಸ್ ಇದೆ. ಅದು ಟೆಂಡರ್ಸ್ ಮುಖಾಂತರ ನಾವು ಏನು ಮೂವತ್ತೇಳು ಜನ ನಮ್ಮ ಹಾಸ್ಪಿಟಲ್ನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಬರುತ್ತೆ.
ಅಂದರೆ ಸಬ್ ಡಿವಿಷನ್
ಸೊ ಮೂವತ್ತೇಳು ಪ್ಲಸ್ ಮೂರು ಅಂತ ಹೇಳಿದ್ರೆ ಹತ್ತತ್ರ ನಲ್ವತ್ತೊಂದು ಐವತ್ತು ಪೋಸ್ಟು ನಮ್ಮಲ್ಲಿ ಗ್ರೂಪ್ ಡಿಸು.
ಅಲ್ಲಿ ನೋಡಿ ಸರ್, ಎಲ್ಲ ಕೆ ಜಿ ಎಫ್ ಎಲ್ಲ ಇದ್ದಾವೆ.
ಅವ್ರದ್ದು ಅದೇ ಕೆಲಸ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸ್ಪಿನಲ್ಲಿ ಹಾಕಿ ಇಲ್ಲಿವರೆಗೂ ನಮಗೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಸಪರೇಟ್ ಇದು ಟಿ ಎಚ್ ಒ ಆಫೀಸ್ ಅದು ಓದೋದು ಸರ್, ಅದು ಇದೆ ಅದರಲ್ಲಿ.
ಅದು ಬೇಡ ಸರ್ ನಮಗೆ.
ಸೊ ಎಲ್ಲ ಆಗಿದೆ, ರೆವಿನ್ಯೂ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಆಗಿದೆ. ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಸಪ್ರೇಟ್ ಒಂದು ಇದು ಕೊಟ್ಟರೆ ನಮಗೆ ಇಲ್ಲಿ ಟಿ ಎಚ್ ಒ ಇನ್ಚಾರ್ಜ್ ಹಾಕೋಂಗಿಲ್ಲ, ನಾನು ರೆಗ್ಯುಲರೇ ಬರ್ತಾರೆ.
ಒಟ್ಟು ಹತ್ತು ಇಲಾಖೆ ಇದೆ ಸರ್ ಜಿಲ್ಲಾ ಸ್ಥಾನಮಾನದ ಇಲಾಖೆಗಳಲ್ಲಿ.
ಆಮೇಲೆ ನಮ್ಮ ಇನ್ನೂ ಒಂದು ಸುಮಾರು ಇಲಾಖೆಗಳು ಬಾಕಿ ಇದೆ
ಅಲ್ಲ, ಮಹಾ ಇಲ್ಲಿ ಬರೋಂಥವು.
ತುಂಬ.
ಇದು ಹತ್ತು ಹನ್ನೆರಡು ಇದೆ.
ಸರ್, ಹೊಸ ತಾಲೂಕಾ ಸ್ಟೇಟಸ್ ಅಂತ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೊಡಬೇಕಾದ್ರೆ ಅದೊಂದು ಬಿಲ್ಡಿಂಗ್ ಬೇಕು, ತಾಲೂಕು ಆಫೀಸ್ ಇದು ಎಲ್ಲ ಬೇಕು. ನಮ್ಗೆ ಅದೆಲ್ಲ ಬೇಡ, ನಮ್ಗೆ ಆಲ್ರೆಡಿ ಇದೆ.
ಎಸ್.
ನಮ್ಗೆ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರ್ ಏನೂ ಬೇಡ, ಅದಕ್ಕೇನು ಅಮೌಂಟು ಖರ್ಚಾಗಲ್ಲ. ನಮ್ಗೆ ಈವನ್ ವೆಹಿಕಲ್ ಎಲ್ಲ ಏನಕ್ಕೂ ಬೇಕಲ್ಲ, ಸ್ಟಾಫು ಇದ್ದಾರೆ. ನಮ್ಗೆ ಡೆಸಿಗ್ ಡಿ ಏನು ಇದು ಅಂದರೆ ಇದು
ಚೇರ್ ಮಾತ್ರ ಕೊಡಿ ಅಂತ ಹೇಳಿ.
ಡೆಸಿಗ್ನೇಷನ್.
ಡೆಸಿಗ್ನೇಷನ್ನು ಮತ್ತು head of account head of account
Head of account.
T H ಆಫೀಸ್ಗೆ
ಕೊಟ್ಬಿಟ್ಟು ಇದು ಮಾಡಿದ್ರೆ ಅಂತ ಅದನ್ನು ಕೇಳಿದ್ದೀನಿ. ಈವನ್ನು ಎಂಟು ಎಂಟು ಕೋಟಿ ಏಳು ಕೋಟಿ ಎಲ್ಲ ಆಗುತ್ತೆ ಹೊಸ ತಾಲೂಕಿಗೆ ಇದು ಮಾಡ್ಬೇಕಂತಂದರೆ ಅನ್ನೋದು ಏನಾನ ಇದ್ದರೆ ನಮ್ಗೆ ಅದು ಬೇಡ, ಎಲ್ಲ ಇದೆ ನಮಗೆ ಇದು ಕೊಡಿ ಅಂತಲೂ ಕೇಳಿದ್ದೀವಿ.
ಇನ್ಫ್ರಾಸ್ಟ್ರಕ್ಚರು ಬಿಲ್ಡಿಂಗು ಎಲ್ಲ ಇದೆ ಅಂತಲೂ ಹೇಳಿ.
ಆಮೇಲೆ ಹೀಗೆ ಒಂದು ಇದಕ್ಕಾಗುವಂಥ ಸ್ಟೇಟಸ್ ಆದ್ರೂ ಕೊಡಿ, ಅದನ್ನು ನಾವು ಯಾಕೆ ಕೇಳಬಾರ್ದು ಅಲ್ವಾ?
ಇನ್ನೊಂದು ಸರ್, ಡಿಸ್ಟಿಕ್ ಅಂತ ಕೇಳಿದ್ದಾರೆ. ಅದು ಪೋಸ್ಟಿಂಗ್ಸ್ ಗ್ರೇಡ್ನೆಸ್ಸೇ ಬೇರೆ ಆಗ್ತದೆ.
ಹಾಂ ಹೌದು ಸರ್, ನಮ್ಗೆ ಅದು ಬಂದರೆ will be very happy.
ಡಿವಿಷನ್ಸ್ ಅಂತ ಕೇಳಿದ್ರೆ ಅಲ್ಲ ಸರ್, ಡಿಸ್ಟಿಕ್ ಅಂದಮೇಲೆ ಅದು ಬೇರೆ ಆಗುತ್ತೆ.
ಹಾಂ, ಡೆಫಿನೆಟ್ಲಿ ಸರ್, ಆಬ್ವಿಯಸ್ಲಿ.
ತಾವು ಕೇಳ್ತಿರೋ ಡಿಸ್ಟಿಕ್ ಅಂದರೆ ಸಾಮಾನ್ಯವಾಗಿ ಆಗಲ್ಲ
ಸರ್, ಸರ್ಕಾರನೂ
ಅಲ್ಲಿ
ಆಗಲ್ಲ ಅಂತ ಯಾಕೆ ಹೇಳ್ತೀಯಪ್ಪ?
ಸರ್ಕಾರನೂ ಜನರಿಗೆ
ನೀನ್ ಯಾಕೆ ಹಾಕ್ಲಿಲ್ವಾ ಇಲ್ಲಿಗೆ?
ವಿಶೇಷ ಅಂತ
ಮತ್ತೆ
ಸರ್ಕಾರನೂ ಜನರ
ಹಾಕ್ಬೇಕು,
ಅವೆಲ್ಲ ಮಾತಾಡಬಾರ್ದು.
ಸೇವೆ ಪರ ಸೇವೆ ಮಾಡ್ಬೇಕಂತಾನೆ ಇರೋದು.
ಸ್ಪೆಷಲ್ ಅಂತ ಹಾಕ್ಬೇಕು. ಡಿಸ್ಟಿಕ್ ಅಂತ ಕೊಡ ಕೊಡಲ್ಲ.
ಆದರೆ ತಾವು ಸೀಟಲ್ಲಿ ಕೂತಿರೋ ಅಧಿಕಾರಿಗಳು
ಯಾರು ಹೇಳಿ ಸ್ಪೆಷಲ್ ಅಂತ? ಇವಾಗ ಎಸ್ ಪಿ ಆಫೀಸ್ ಸ್ಪೆಷಲ್ ಇದು?
ಹೌದು, ವಿಶೇಷ ಜಿಲ್ಲಾ
ಇಲ್ಲಿನ ಸ್ಥಿತಿಗತಿಗಳು, ಇಲ್ಲಿನ ಸಂಖ್ಯೆ,
S P, not special S P.
ಮಾಡಿದ್ದೀನಲ್ಲ, ಹೇಳಿದ್ದೀನಲ್ಲ ನಾನು.
ಇಲ್ಲಿನ ಇವೆಲ್ಲ ಕೂತ್ಕೊಂಡು ತಾವು ಮೀಟಿಂಗ್ಗಳು ಹೋಗ್ತೀರಾ, ಕೂತ್ಕೊಂತೀರಾ, ಎದ್ದು ಬರ್ತೀರಾ, ಅಷ್ಟೇ.
No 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 sir, we tried our level best.
ಅಷ್ಟು ಬಿಟ್ಟರೆ ಇನ್ನೇನು ನಾವು ಹೋಗಿದ್ದೆ ಬಂದ್ವಿ ಅಷ್ಟೇ.
ಏನು ಹೇಳಿ ಸುರೇಶ್, ನೀವು ಲೋಕಲ್ lights
ನೋಡೋಣ ಹಿಂಗ
ಅದು ಸಾಹೇಬರು ಕ್ಲಾರಿಫೈ ಕ್ಲಾರಿಫೈ ಮಾಡಿದ ಅಫಿಷಿಯಲ್ ಆರ್ಡ್ರು ಅಫಿಷಿಯಲ್ ಆರ್ಡ್ರ್ ನಾವು ಇದು ಡಿಸೋಬೆ ಮಾಡೋಕ್ಕಾಗಲ್ಲ, ಅದನ್ನು ವಾಪಸ್ ತಗೊಂತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾವು ತಾವು ಎಲ್ಲರೂ ನಮಗೆ ಸಾಕ ಸಾಕ ಸಹಕಾರ ಕೊಟ್ಟರೆ, ನಮ್ಮ ಸಾರ್ವಜನಿಕರಾಗಲಿ, ನಮ್ಮ ಕೆ ಜಿ ಎಫ್ ಶಾಸಕರಾಗಲಿ, ನಮ್ಮ ಪತ್ರಕರ್ತ ಮಿತ್ರರಾಗಲಿ, ನಮ್ಮ ಎಲ್ಲ ಸೇರಿಕೊಂಡು ಒಂದು ಒಟ್ಟಿಗೆ ಸಾರಿ ನಾವು ಉಳಿಸ್ಕೊಳ್ಳೋಣ ಅಂತೇಳಿ ಹೋರಾಟ ಮಾಡಿದ್ರಿ. ಸೊ ಆ ಹೋರಾಟಕ್ಕೆ ಒಂದೊಂದು ಫಲ ಸಿಕ್ಕಿದೆ. ಸೊ ನಮ್ಮ ಡಿ ಎಚ್ ಒ ಸರ್ ಬಂದು ನಮ್ಮ ಆಯಿತು, ಇದನ್ನು ಏನೋ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸೊ ಅದನ್ನು ಕರೆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
upgrade district sub district hospital.
ಆ miss ಅಲ್ಲ ಮಿಸ್ಟೇಕ್ ಆಗಿದೆ ಆರ್ಡರ್ಸ್ನಲ್ಲಿ, ಸೊ ಇಲ್ಲಿ ಕರೆಕ್ಷನ್ ಮಾಡಿ ಅಪ್ಗ್ರೇಡ್ ಮಾಡಿ.
ಸರ್, ನೀವು ಒಂದೊಂದ್ಸಲಿ ಒಂದು ಹೇಳ್ತೀವಿ. ಸಬ್ ಡಿಸ್ಟ್ರಿಕ್ಟ್ District hospital.
At least ನಮಗೆ ಇದು ಮಾಡೋಣ, ಡಿಸ್ಟಿಕ್ ಹಾಸ್ಪಿಟಲ್ಗೆ ಪ್ರಪೋಸಲ್ ಕೊಡಿ.
ಇಲ್ಲ ಸರ್, ಡಿಸ್ಟ್ರಿಕ್ಟೇ ಮಾಡ್ಬೇಕು sir.
Yes.
So district hospital ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಸೊ ಹಂಗಾಗಿ ಅವ್ರ ಜೊತೆ ನಾವು ಇರ್ತೀವಿ. ಯಾಕಂದರೆ ನಾವು ಇಲ್ಲಿ ನಾವು ಸಾರ್ವಜನಿಕರಾಗಿ ನಾವು we are government servants, we should work for the public. So ಹಂಗಾಗಿ ಆ ಸಾ ನಮ್ಮ ಡಿ ಎಚ್ ಸರ್ ಜೊತೆ ನಾವು ನಿಂತ್ಕೊಂಡು ನೀವೆಲ್ಲ ನಾವೆಲ್ಲ ಸಹ ನಿಂತ್ಕೊಂಡು ಮುಂದಕ್ಕೆ ನಮ್ಮ ಆಸ್ಪತ್ರೆಗೆ ಏನೇನು ಬೇಕು ಬರಬೇಕು ಸವಲತ್ತುಗಳು ಅದನ್ನೆಲ್ಲ ನಾವು ಮುಂದೆ ನಿಂತ್ಕೊಂಡು ನಾವು ಮುಂಚೂಣಿಯಲ್ಲಿ ನಿಂತ್ಕೊಂಡು ಮಾಡೋಣ. ಅದೇ ರೀತಿ ನಾವು ಮುಂಚೆ ನಮ್ಮ ಡಿ ಎಚ್ ಸರ್ ಇದಕ್ಕೆ ಮುಂಚೆನೂ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ ನಮ್ಮ ಹಾಸ್ಪಿಟ್ಲಿನ ವಿಷಯದಲ್ಲಿ, ಸ್ಟಾಫ್ ವಿಷಯದಲ್ಲಿ. ಬಟ್ ಇದೊಂದು ಸಣ್ಣ ಪ್ರಾಬ್ಲಮಿಂದ ಇದು ಸ್ವಲ್ಪ ಏರುಪೇರಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಮರೆತು ನಾವು ಮುಂದೆ ನಾವೆಲ್ಲ ಒಗ್ಗಟ್ಟಾಗಿ ಏನಾಗುತ್ತೆ ನಮ್ಮ ಡಿ ಎಚ್ ಸರ್ ಮತ್ತು ನಾವು ಡಿಸ್ಟ್ರಿಕ್ಟ್ ಸರ್ಜನ್ಸು ಮತ್ತು ನಾವು ತಾವೆಲ್ಲರೂ ಸರ್ ಒಗ್ಗಟ್ಟಾಗಿ ನಮ್ಮ ಕೆ ಜಿ ಎಫ್ ಚೆನ್ನಾಗಿರ್ಬೇಕು ಅನ್ನೋದು ಒಂದೇ ಒಂದು ಹಿತದೃಷ್ಟಿನಲ್ಲಿ ಒಂದೇ ಒಂದು ಧ್ಯೇಯ ಇಟ್ಕೊಂಡು ನಾವೆಲ್ಲ ಹೋರಾಟ ಮಾಡಿ ನಮ್ಮ hospital sir district hospital level ತೊಗೊಂಡೋಗೋಣ ಅಂತ ಹೇಳ್ತಾ ನಾನು ಸರ್ಗೆ ಬಂದಿಷ್ಟು ತಮ್ಮ ಜೊತೆ ಎಲ್ಲ ಮಾತಾಡಿದ್ದಕ್ಕೆ ಅವ್ರಿಗೆ ನಾನು ನನ್ನ ನನ್ನ ಮತ್ತು ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಸ್ಟಾಫ್ ಎಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಸಲ್ಲಿಸ್ತೀನಿ. ಅದೇ ರೀತಿ ತಾವು ಸಹ ಎಷ್ಟೊಂದು ಕಾಳಜಿ ವಹಿಸಿ ತಾವು ತಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಂದು ಸಹ ಪತ್ರಕರ್ತರು ತಾವು ಇಷ್ಟೆಲ್ಲ ಕಾಳಜಿ ಬಂದು ಇಷ್ಟೆಲ್ಲ ಕಾಳಜಿ ವಹಿಸಿ ನಮ್ಮ ಆಸ್ಪತ್ರೆ ಚೆನ್ನಾಗಿರಲಿ, ನಮ್ಮ ಜನ ಚೆನ್ನಾಗಿ, ಯಾಕಂದರೆ ನೀವೆಲ್ಲ ನೋಡಿದ್ದೀರಿ, ನೀವೆಲ್ಲ ಲೋಕಲೈಟ್ಸು. ನಾನು ಹತ್ತು ವರ್ಷ ಆಗಿದೆ ಬಂದು. ಸೊ ಇಲ್ಲಿ ಜನ ಬಡವರು ಯಾವ ರೀತಿ ಬಡವ ಜನಸಂಖ್ಯೆ ಇದೆ, ಯಾವ ರೀತಿ ಕಷ್ಟ ಬೀಳ್ತಾರೆ, ಪಾಪ ಡೈಲಿ ಟ್ರಾವೆಲರ್ಸ್ ಎಷ್ಟು ಜನ, ಒಂದು ಇಪ್ಪತ್ತ್ಮೂರು ಸಾವಿರ ಜನ ಡೈಲಿ ಟ್ರಾವೆಲ್ ಮಾಡ್ತಾರೆ. ಅವ್ರ ಕಷ್ಟ ಎಲ್ಲ ನೀವು ನೋಡಿದ್ದೀರಿ, ನಾನು ನೋಡಿದ್ದೀವಿ. ಸೊ ಅವ್ರ ಕಷ್ಟನ ನೋಡಿ ನೀವು ಇದನ್ನು ಇದನ್ನು ಬಿಡಬಾರ್ದು, ಕೈ ಬಿಡಬಾರ್ದು ಅಂತ ಹೇಳಿ ಪಣ ತೊಟ್ಟು ನೀವೆಲ್ಲ ನಮ್ಮ ಜೊತೆ ತಾವೆಲ್ಲ ಪತ್ರಕರ್ತ ಮಿತ್ರರಾಗಲಿ, ಸಾರ್ವಜನಿಕರಾಗಲಿ, ನಮ್ಮ ಶಾಸಕರಾಗಲಿ ಮತ್ತು ಎಲ್ಲ ಜನಪ್ರತಿನಿಧಿಗಳು ನಮ್ಮ ಜೊತೆ ನಿಂತ್ಕೊಂಡ್ರಿ. ಸೊ ಇದಕ್ಕೆಲ್ಲ ನನ್ನ ತುಂಬ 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 ಹೃದಯದ ನಮ್ಮ ದನ್ ನನ್ನ ಪರವಾಗಿ, ನಮ್ಮ ಆಸ್ಪತ್ರೆಯ ಪರವಾಗಿ, ನಮ್ಮ ಎಲ್ಲ ಸಿಬ್ಬಂದಿಯ ಪರವಾಗಿ, ನಮ್ಮ ಸಾರ್ವಜನಿಕ ಪರವಾಗಿ, ನಮ್ಮ ಕೆ ಜಿ ಪರವಾಗಿ ನಿಮಗೆಲ್ಲ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸೊ ಹಂಗಾಗಿ once for all thank you for coming. ನಮಸ್ಕಾರ.
ಸರ್, ಇನ್ನೊಂದು ಲಾಸ್ಟು.
ಹಾಂ ಸರ್, ಪ್ಲೀಸ್.